ಗ್ಯಾಸ್ ಸ್ವಲ್ಪ ಲೀಕ್ ಆಗ್ತಾ ಇತ್ತು. ಸಿಲಿಂಡರ್ ಅಂತಂದ್ರೆ ತುಂಬಾ ಭಯ.
ವಿಚಾರ ಮಾಡಿ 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 ತಲೆನೋವು ಸ್ಟಾರ್ಟ್.
ಸಂತೆಗಂತೂ ನೀವು ಬರೋದಿಲ್ಲ, ನಾವು ಫ್ರೀಯಾಗಿ ತರಕಾರಿ ತಂದು. ಹಲೋ ಸ್ನೇಹಿತರೆ, welcome back to my channel. ಬಹಳ ದಿನಗಳ ನಂತರ ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ತುಂಬಾ ಜನ ಕೇಳ್ತಾ ಇದ್ದಾರೆ, ಯಾಕೆ ವಿಡಿಯೋಸ್ ಹಾಕ್ತಾ ಇಲ್ಲ ವಿದ್ಯಾ ಅಂತ ಹೇಳ್ಬಿಟ್ಟು. ಇತ್ತೀಚೆಗೆ ನಾನು ಸ್ವಲ್ಪ ಮೆಂಟಲಿ ತುಂಬಾ ವೀಕ್ ಆಗಿದ್ದೆ ಸ್ನೇಹಿತರೆ, ಸ್ವಲ್ಪ ಅಪ್ಸೆಟ್ ಆಗಿದ್ದೆ. ಯಾಕೆ ಅನ್ನೋದನ್ನ ಖಂಡಿತ ಮುಂಬರುವಂತಹ ವ್ಲಾಗ್ಸ್ ಅಲ್ಲಿ ಶೇರ್ ಮಾಡ್ತೀನಿ. ಇದು ತುಂಬಾ ದಿನದ ಹಿಂದಿನ ವಿಡಿಯೋ. ತುಂಬಾ ದಿನ ಅಂದ್ರೆ ಒಂದ್ ಎರಡ್ ಮೂರ್ ದಿನದ್ದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ತಗೊಂಡು ಒಂದು ವ್ಲಾಗ್ ಮಾಡಿ ಹಾಕ್ತಾ ಇರುವಂತದ್ದು. ನಾನಿಲ್ಲಿ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೆ. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ದೆ. ಹಾಲ್ ಒಂದು ಬಾಕಿ ಇತ್ತು ಕ್ಲೀನ್ ಮಾಡೋದು. ನನ್ಗೆ ಸ್ವಲ್ಪ ಬಲೆ ಕಟ್ಟಿದೆ, ಅಲ್ಲಲ್ಲಿ ಧೂಳಾಗಿದೆ ಅಂತ ಅನಿಸ್ತಾ ಇತ್ತು, ಹಾಗಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕೆಳಗಡೆ ಹೋಗ್ಬಿಟ್ಟು ಪೊರ್ಕೆ ತರ್ತಾ ಇದ್ದೆ. ಇಲ್ಲಿ ಸ್ವಲ್ಪ ಮರದ ಎಲೆ ಎಲ್ಲ ಬಿದ್ದಿತ್ತು, ಅದನ್ನೆಲ್ಲ ಗುಡ್ಸ್ ಹಾಕುವ ಅಂತ ಹೇಳ್ಬಿಟ್ಟು ಪೊರ್ಕೆ ತಂದು ಎಲ್ಲ ಗುಡ್ಸಿ ಕ್ಲೀನ್ ಮಾಡಿದ್ದಾಯ್ತು. ಇಲ್ಲಿ ಟಿವಿದು ಆಂಪ್ಲಿಫೈಯರ್ ಇಟ್ಟಿದ್ದಾರೆ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಎರಡ್ ದಿನದ ಹಿಂದೆ ಗ್ಯಾಸ್ ಸಿಲಿಂಡರ್ ಮುಗ್ದು ಹೋಗಿತ್ತು, ಅಡ್ಗೆಗೆ ಹಚ್ಚಿದ್ದು. ಈ ಹೊಸ ಸಿಲಿಂಡರ್ ಹಚ್ಚದಾಗಿಂದನು ಗ್ಯಾಸ್ ಸ್ವಲ್ಪ ಲೀಕ್ ಆಗ್ತಾ ಇತ್ತು, ಸೌಂಡ್ ಬೇರೆ ಬರ್ತಾ ಇತ್ತು, ಹಾಗೆ ತುಂಬಾ ಸ್ಮೆಲ್ ಬರ್ತಾ ಇತ್ತು. ನನ್ ಮಗ ಕೂಡ ಮೇಲ್ಗಡೆ ಬಂದವನು ಹೇಳ್ತಾ ಇದ್ದ, ಚಿಕ್ಕಮ್ಮ ಗ್ಯಾಸ್ ಸ್ಮೆಲ್ ಬರುತ್ತಲ್ವಾ ಅಂತ ಹೇಳ್ತಾ ಇದ್ದ. ನಮ್ಮನೆಯವರಿಗೆ ಹೇಳ್ದಾಗ ಅವರು ಅದ್ರ ಒಳಗಡೆ ಒಂದು ವೈಸರ್ ಇರತ್ತೆ, ಅದು ಹೋಗಿದೆ ಅಂತ ಹೇಳ್ತಾ ಇದ್ರು. ಹಾಗೆ ತೆಗ್ದು ಅದನ್ನ ನೋಡಿದ್ರು ಕೂಡ ವೈಸರ್ ಕಟ್ ಆಗ್ಬಿಟ್ಟಿತ್ತು. ಹಾಗೆ ಬೇರೆ ವೈಸರ್ ಅನ್ನ ಹಾಕಿದ್ರು. ನಿಮ್ಗೆ ಇದು ಗೊತ್ತಿದ್ರೆ ನೀವೇ ಹಾಕೊಳ್ಬಹುದು ಈ ತರ ಗ್ಯಾಸ್ ಎಲ್ಲ ಲೀಕ್ ಆದಾಗ. ಇಲ್ಲ ಅಂತಂದಲ್ಲಿ ಗ್ಯಾಸ್ ಆಫೀಸ್ ಅವರಿಗೆ ಕಾಲ್ ಮಾಡಿದ್ರೆ ಅವರು ಬಂದು ಹಾಕಿ ಕೊಡ್ತಾರೆ. ಈ ವೈಸರ್ ಕಟ್ ಆಗಿತ್ತು, ನಿಮ್ಗೆ ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು. ನನ್ಗೆ ಸಿಲಿಂಡರ್ ಅಂತಂದ್ರೆ ತುಂಬಾ ಭಯ. ನಾನು ಈ ಮುಗ್ದು ಹೋದಾಗ ಹಚ್ಚೋದು ಇಲ್ಲ. ಹೊಸ ಸಿಲಿಂಡರ್ ಅನ್ನ ಸೀಲ್ ಎಲ್ಲ ಓಪನ್ ಮಾಡ್ಬಿಟ್ಟು ನಮ್ಮ ಮನೆಯವರೇ ಬರ್ಬೇಕು. ಹಾಗೆ ಈ ವೈಸರ್ ಎಲ್ಲಿರತ್ತೆ ಅಂತ ನಮ್ಮ ಮನೆಯವರು ತೋರಿಸ್ತಾ ಇದ್ರು ಝೂಮ್ ಹಾಕ್ಬಿಟ್ಟು. ನಿಮ್ಗೆ ಗೊತ್ತಿದ್ರೆ ಮಾತ್ರ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ದಯವಿಟ್ಟು ಗ್ಯಾಸ್ ಆಫೀಸಿಗೆ ಕಾಲ್ ಮಾಡ್ಬಿಟ್ಟು ಹಾಕ್ಸ್ಕೊಳ್ಳಿ ವೈಸರನ್ನ. ಇತ್ತೀಚೆಗೆ ಫುಲ್ ಮೋಡದ ವಾತಾವರಣ, ಸ್ವಲ್ಪ ಹೊತ್ತು ಮೋಡ ಇರತ್ತೆ, ಸ್ವಲ್ಪ ಹೊತ್ತು ಬಿಸಿಲಿರತ್ತೆ, ವಾತಾವರಣನೇ ಏನೋ ಒಂಥರ. ಮತ್ತೆ ನಮ್ ಕಡೆ ಅಂತೂ ತೀರಾ ಸೆಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಮೆಣಸಿನ ಡಬ್ಬದಲ್ಲಿ ಮೆಣಸು ಮುಗ್ದೋಗಿತ್ತು, ಹಾಗಾಗಿ ನಾನು ಒಂದು ದೊಡ್ಡ ಡಬ್ಬದಲ್ಲಿ ಮೆಣಸನ್ನ ಸ್ಟಾಕ್ ಇಟ್ಟಿರ್ತೀನಿ, ಅದನ್ನ ದಿನನಿತ್ಯ ಬಳಸುವಂತಹ ಡಬ್ಬಕ್ಕೆ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ನಾನು ಬ್ಯಾಡ್ಗೆ ಮೆಣಸನ್ನೇ ಉಪಯೋಗಿಸೋದು, ಗುಂಟೂರ್ ಮೆಣಸೆಲ್ಲ ತರೋದಿಲ್ಲ. ಮುಂಚೆ ಎಲ್ಲ ನಾನು ತೀರಾ ಖಾರ ತಿಂತಾ ಇದ್ದೆ. ಇತ್ತೀಚೆಗೆ ಒಂದು ಮೂರ್ನಾಲ್ಕು ವರ್ಷನೇ ಆಯ್ತು ಖಾರನ ನಾನು ಜಾಸ್ತಿ ತಿನ್ನೋದಿಲ್ಲ. ಖಾರಕ್ಕೆ ಅಂತ ಒಂದು ಸ್ವಲ್ಪ ಮೆಣಸನ್ನ ತಂದಿದ್ದೆ, ಅದು ಕವರಲ್ಲಿ ಹಾಕಿ ಕಟ್ಟಿಟ್ಟಿದ್ದೀನಿ, ಅಷ್ಟೇ ಇರೋದು ಅದು. ಅದು ಫಿಶ್ ಕರಿ ಎಲ್ಲ ಮಾಡಿದಾಗ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಕವರಲ್ಲಿ ಹಾಕ್ಬಿಟ್ಟು ಸಪ್ರೇಟ್ ಇಟ್ಟಿದ್ದೀನಿ. ಹಾಗೆ ಚಿಕ್ಕ ಪುಟ್ಟ ಎಲ್ಲ ಕೆಲ್ಸ ಮಾಡ್ಕೊಳ್ತಾ ಇದ್ದೆ. ನಮ್ಮನೆಯವ್ರ ಹತ್ರ ಏನೋ ಡಿಸ್ಕಷನ್ <laughs> ಮಾಡ್ತಾ ಇದ್ದೆ. ಏನಾದ್ರೂ ವಿಷಯ ಇರತ್ತೆ ನನ್ಗೆ ಮಾತಾಡೋದಕ್ಕೆ. ನನ್ಗೆ ಮನೆಯಲ್ಲಿ ಮಾತಾಡೋದಕ್ಕೆ ಯಾರಾದ್ರೂ ಒಬ್ರು ಇರ್ಬೇಕು. ನನ್ ಸ್ವಲ್ಪ ಮಾತಾಡೋದ್ ಜಾಸ್ತಿ, ನಮ್ಮನೆಯವರು ಮಾತಾಡೋದು ಕಡಿಮೆ ನಮ್ಮ ಮನೆಯಲ್ಲಿ. ಹಾಗೆ ಇವತ್ತು ಅಂಗಳ ಎಲ್ಲ ಸ್ವಲ್ಪ ಉಜ್ಬಿಟ್ಟು ತೊಳೆದ್ರೆ ಆಯ್ತು ಅಂತ ಅಕ್ಕ ತಂಗಿ ಮಾತಾಡ್ಕೊಂಡಿದ್ವಿ. ಹಾಗೇನೆ ಅಂಗಳ ಎಲ್ಲ ಉಜ್ಬಿಟ್ಟು ತೊಳೆಯೋದಕ್ಕೆ ಶುರು ಮಾಡ್ಕೊಂಡ್ವಿ. ಮೆಟ್ಲು ಕೂಡ ತೊಳಿದೇನೆ ತುಂಬಾ ದಿನಗಳೇ ಆಗಿತ್ತು. ಹಾಗಾಗಿ ಸ್ವಲ್ಪ ರಿನ್ ಪೌಡರ್ ಹಾಕ್ಬಿಟ್ಟು ಈ ಮೆಟ್ಲೆಲ್ಲ ಉಜ್ಕೊಂಡ್ ಹೋಗ್ತಾ ಇದ್ದೀನಿ. ಈ ತರ ಉಜ್ಜಿ ಕ್ಲೀನ್ ಮಾಡೋದು ನಾವು ತಿಂಗಳಿಗೊಮ್ಮೆ ಮಾತ್ರ, ಪ್ರತಿದಿನ ಯಾರು ಉಜ್ಜಿ ತೊಳಿತಾ ಇರ್ತಾರಲ್ವಾ. ಹಾಗೇನೆ ಅಂಗಳ ತೊಳೆಯೋದಕ್ಕೆ ಒಂದು ಬ್ರಷ್ ತಂದಿದೀವಿ, ಕೋಲಿಗಿರುವಂತದ್ದು. ನಮ್ಮನೆಯವ್ರ ಹತ್ರ ಕೊಡ್ರಿ ಅಂತ ಕೇಳ್ತಾ ಇದ್ದೆ, ನಾನು ಅಂಗಳದಲ್ಲಿ ನಿಂತಿದ್ದೆ. ಅಕ್ಕ ಇದ್ರಲ್ಲಿ ಉಜ್ಜೋದಿಲ್ಲ, ಅವರಿಗೆ ಅಷ್ಟು ಸರಿ ಹೋಗೋದಿಲ್ವಂತೆ, ಅವ್ರ ಕೈನಲ್ಲೇ ಉಜ್ಜುತ್ತಾರೆ ಒಂದು ಬ್ರಷ್ ತಗೊಂಡು. ಕ್ಲೀನ್ ಮಾಡಿದ್ದಾಯ್ತು. ನಮ್ಮನೆಯವ್ರು ಶಾಪಿಗೆ ಹೋಗ್ಬಿಟ್ಟಿದ್ರು, ಹಾಗಾಗಿ ಕ್ಲೀನ್ ಎಲ್ಲ ಆಗಿದ್ ನಂತರ ನಾನೊಂದು ಪುಟ್ಟ ಕ್ಲಿಪ್ಪಿಂಗ್ ಮಾಡ್ಕೊಂಡಿರೋದು. ಅಂಗಳ ಕೂಡ ಕ್ಲೀನ್ ಆಯ್ತು, ಹಾಗೆ ಮೆಟ್ಲು ಕೂಡ ಕ್ಲೀನ್ ಆಯ್ತು. ಸ್ನಾನ ಎಲ್ಲ ಮುಗಿಸ್ಕೊಂಡ್ ಬಂದು ಕುತ್ಕೊಂಡಿದೀನಿ ನಾನು. ಟಿವಿ ನೋಡ್ತಾ ಕೂತಿದ್ದೆ, ನನ್ ಮಗ ಕೂಡ ಬಂದಿದ್ದ. ಹನುಮಾನ್ ಸಿಲ್ಕ್ಸ್ ಅಲ್ಲಿ ಮಾರ್ಚ್ ಇಪ್ಪತ್ತೆರಡರಿಂದ ಮಾರ್ಚ್ ಇಪ್ಪತ್ನಾಲ್ಕರವರೆಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ನಡೀತಾ ಇದೆ. ವಾಟ್ಸಪ್ ಮಾಡಿದ್ರು, ಹಾಗಾಗಿ ನನ್ಗೆ ಗೊತ್ತಾಯ್ತು. ನಿಮ್ಗೂ ಕೂಡ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬಹುದು ಅಂತ. ಹನುಮಾನ್ ಸಿಲ್ಕ್ಸ್ ಬಂದು ಕುಂದಾಪುರ ಕೋಟದಲ್ಲಿ ಇರೋದು. ಹತ್ರದವರಾದ್ರೆ ಖಂಡಿತ ವಿಸಿಟ್ ಮಾಡಿ. ಇಲ್ಲಿನ ಬಟ್ಟೆ ಬಗ್ಗೆ ಮಾತ್ರ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕ್ಲಾತ್ ಎಲ್ಲಾನು.
ರೆಡಿನಾ ರೀ? ಇವತ್ತು ಶನಿವಾರ, ಗಂಟೆ ಸುಮಾರು ಹತ್ತು ಕಾಲು. ಸಂತೆಗೆ ಹೋಗ್ಬಿಟ್ಟು ಬರುವ ಒಂದ್ ರೌಂಡ್ ಅಂತ ಹೊರಟಿದ್ದೀನಿ. ಬೇಗನೆ ಹೋಗಿ ಬೇಗನೆ ಬರೋದು. ಇವತ್ತು ಬೆಳಿಗ್ಗೆನೆ ಹೊರಡ್ಲಿಲ್ಲ ಅಂದ್ರೆ ಸಾಮಾನ್ಯವಾಗಿ ಒಂಬತ್ತು ಗಂಟೆಗೆ ಹೋಗ್ತಾ ಇದ್ವಿ. ಇವತ್ತು ಸ್ವಲ್ಪ ಲೇಟ್ ಆಗಿ ಹೊರಟಿದ್ದೀನಿ. ಅಕ್ಕ ಬರ್ತಾ ಇಲ್ಲ ಸಂತೆಗೆ. ಅಕ್ಕ ಏನಕ್ಕೆ ಬರ್ತಾ ಇಲ್ಲ ಅಂತಂದ್ರೆ, ಅಕ್ಕ ಇವತ್ತು ಅಮ್ಮ ಮನೆಗೆ ಹೋಗ್ತಾ ಇದ್ದಾರೆ. ತುಂಬಾ ಖುಷಿನಲ್ಲಿ ಬಟ್ಟೆ ಎಲ್ಲ <laughs> ವಾಶ್ ಮಾಡ್ತಾ ಇದ್ದಾರೆ, ಅಮ್ಮನ ಮನೆಗೆ ಹೋಗ್ಬೇಕು ಅಂತ. ಸಣ್ಣ ಪಾಪುಗೆ ಎಕ್ಸಾಮ್ ಎಲ್ಲ ಮುಗೀತಲ್ವಾ, ಇವಾಗ ಅವ್ರಿಗೇನ್ ಸ್ಕೂಲಿಗೆ ಬನ್ನಿ ಅಂತ ಹೇಳೋದಿಲ್ಲ. ಹಾಗಾಗಿ ಇವಾಗ ಹೋಗಿ ಜಾತ್ರೆ ಟೈಮ್ಗೆ ಬರ್ಬೋದು, ಸ್ವಲ್ಪ ದಿನ ಇದ್ದು ಬರ್ತಾರಂತೆ. ನೋಡುವ ನಾವು ಎಲ್ಲಾದ್ರೂ ಹೊರಗಡೆಲ್ಲ ಹೋಗೋದಕ್ಕಾಗತ್ತಾ ಅಂತ. ನನಗೆ ಒಂದು ಟೂ ಡೇಸ್ ಆಯ್ತು ವಿಪರೀತ ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ತಲೆನೋವು ಸ್ಟಾರ್ಟ್ ಆಗಿದೆ. ಏನಕ್ಕೆ ಅಂತ ಕೇಳ್ಬಹುದು. ಹ್ಮ್ ಏನಕ್ಕೆ ಅಂತ ರೀಸನ್ ಕೊಡೋದಕ್ಕೆ ಹೋದ್ರೆ ಒಂದು ದೊಡ್ಡ ಲೀಸ್ಟ್ ಇದೆ ಅಲ್ವಾ ರೀ?
ಹ್ಮ್.
ಮ್ಯಾಚಿಂಗ್ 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 ಇವತ್ತು. ಹ್ಮ್ ಏನಕ್ಕೆ ಅಂತ ರೀಸನ್ ಕೊಡೋದಕ್ಕೆ ಹೋದ್ರೆ ತುಂಬಾ ದೊಡ್ಡ ಲೀಸ್ಟ್ ಇದೆ. ವಿಚಾರ ಮಾಡಿ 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 ತಲೆನೋವು ಸ್ಟಾರ್ಟ್ ಆಗಿದೆ ನನಗೆ. ಎರಡು ದಿನ ಆಯ್ತು. ಏನೋ ಒಂಥರ ಬೇಜಾರು ಬೇಜಾರು. ಹೊರಡುವಾ?
ಹ್ಮ್. ಲೈಟು.
ಹತ್ತು ಕಾಲು ಅಂದ್ರೆ ಹನ್ನೊಂದು ಗಂಟೆ ಒಳಗಡೆ ಬರ್ಬೇಕ್ರಿ.
ಮನೆ ಕೀ ಹಾಕ್ತಾ ಇದ್ದೀನಿ. ಮನೆ ಕೀ ಹಾಕ್ಬಿಟ್ಟು ಸಂತೆಗೆ ಪ್ರಯಾಣ. ಸಂತೆಗಷ್ಟೇ ಅಲ್ಲ ರೀ, ಮತ್ತೆಲ್ಲೂ ಹೋಗ್ಬೇಕು, ಮತ್ತೆಲ್ಲೂ ಇಲ್ಲ.
ಹಾಂ, ಸಂತೆಗಷ್ಟೇ ಹೋಗ್ಬರುತ್ತೆ.
ಬಂದು ಇವತ್ತು ಪುಳಿಯೋಗರೆ ಮಾಡಬೇಕು.
ಹ್ಞೂ.
ಪುಳಿಯೋಗರೆ.
ನಾನು ಮನೆ ಕೀ ಎಲ್ಲ ಹಾಕ್ಬಿಟ್ಟು ಕೆಳಗಡೆ ಬಂದೆ ಅಲ್ವಾ, ನಮ್ಮ ಮನೆಯವರು ಅಕ್ಕನ ಹತ್ರ ಕಾಮಿಡಿ ಮಾಡ್ತಾ ಇದ್ರು. ಏನ್ ಕಾಮಿಡಿ ಅಂತಂದ್ರೆ, ಆ, ಇವತ್ತು ಸಂತೆಗಂತೂ ನೀವು ಬರೋದಿಲ್ಲ, ನಾವು ಫ್ರೀಯಾಗಿ ತರಕಾರಿ ತಂದು ಕೊಟ್ರುನು ನೀವು ತಗೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ರು. ಅಂದ್ರೆ ಅಕ್ಕ ತವ್ರ ಮನೆಗೆ ಹೊರಟಿದ್ದಾರೆ ಇವತ್ತು, ಹಾಗಾಗಿ ಕಾಮಿಡಿ ಮಾಡ್ತಾ ಇದ್ರು ನಮ್ಮ ಮನೆಯವರು. ಅವರಿಗೆ ತವ್ರ ಮನೆಗೆ ಹೋಗೋದಂತಂದ್ರೆ ತುಂಬಾ ಇಷ್ಟ, ಯಾವಾಗ್ಲೂನು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇರ್ತಾರೆ ಅವರು. ಹಾಗೇನೆ ನಾವು ಸಂತೆಗ್ ಬಂದ್ವಿ, ತರಕಾರಿ ಎಲ್ಲ ತಗೊಂಡಿದ್ದಾಯ್ತು. ಆ, ಸಂತೆನಲ್ಲಿ ಇವತ್ತು ನನ್ ಚಿಕ್ಕಪ್ಪ ಸಿಕ್ಕಿದ್ರು, ಹಾಗೇನೆ ಮಾವ ಸಿಕ್ಕಿದ್ರು, ಹ್ಮ್ ಸುಮಾರು ಜನ ನೆಂಟ್ರೆಲ್ಲ ಸಿಕ್ಕಿದ್ರು <laughs> ಇವತ್ತು. ಹಳ್ಳಿಗಳಿಂದೆಲ್ಲ ಬರ್ತಾರೆ ಬೆಳಿಗ್ಗೆ ಸಂತೆಗೆ. ಹ್ಮ್, ಬೆಳಿಗ್ಗೆ ಅಂತಂದ್ರೆ ಹನ್ನೆರಡು ಗಂಟೆ ಹೊತ್ತಿಗೆಲ್ಲ ಇನ್ನ ರಶ್ ಇರತ್ತೆ ಸಂತೆ. ಹಾಗೇನೆ ಅವರೆಕಾಳು ಸೀಸನ್ ಮುಗ್ದಿದೆ, ಇವಾಗ ಅವರೆಕಾಳು ಬರ್ತಾ ಇಲ್ಲ. ಆದ್ರೂನು ಒಂದ್ ರೌಂಡ್ ಹಾಕಿದ್ವಿ ಎಲ್ಲಾದ್ರೂ ಇದ್ಯಾ ನೋಡ್ವಾ ಅಂತ. ಹಾಗೆ ಹಸಿ ಬಟಾಣಿ ಎಲ್ಲ ತಗೊಂಡೆ ನಾನು, ಆಲೂಗಡ್ಡೆ, ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಂಥದ್ದೆಲ್ಲ ತಗೊಂಡಿದ್ದಾಯ್ತು. ನಿಂಬೆ ಹಣ್ಣು ಮಾತ್ರ ತುಂಬಾ ರೇಟ್ ಇದೆ ಇವಾಗ. ಆ, ಸಾಮಾನ್ಯವಾಗಿ ಬೇಸಿಗೆಗಾಲದಲ್ಲಿ ಆ ನಿಂಬೆ ಹಣ್ಣಿನ ರೇಟು ತುಂಬಾನೇ ಜಾಸ್ತಿ ಇರತ್ತೆ. ಹಾಗೆ ನನ್ಗೆ ಬೀನ್ಸ್ ಎಲ್ಲ ಬೇಕಾಗಿತ್ತು, ತಗೊಳ್ತಾ ಇದ್ದೆ, ಟೊಮೆಟೊ ಎಲ್ಲಾನು. ಹಾಗೆ ಕೊನೆಯಲ್ಲಿ ಆಪಲ್ ಕೂಡ ತಗೊಂಡಿದ್ದಾಯ್ತು. ಅಣ್ಣ ಯಾವಾಗ್ಲೂ ಹೇಳ್ತಾರೆ, ಆಪಲ್ ತಗೊಂಡ್ ಹೋಗ್ರಿ, ಬರುವಾರ ದುಡ್ಡು ಕೊಡ್ರಿ, ದುಡ್ಡೇ ಬೇಡ ರೀ ಅಂತೆಲ್ಲ ಹೇಳ್ಬಿಟ್ಟು ಕಾಮಿಡಿ ಮಾಡ್ತಾ ಇರ್ತಾರೆ. ಕೊನೆಯಲ್ಲಿ ಒಬ್ರು ಅಣ್ಣ ಇರ್ತಾರೆ, ಇಲ್ಲ ಅಂತಂದ್ರೆ ಹೇಳ್ತಾರೆ ತಗೊಂಡ್ ಹೋಗ್ರಿ, ನಿಮ್ ಹಸ್ಬೆಂಡ್ ಕೊಡ್ತಾರೆ ದುಡ್ಡು ಆಮೇಲೆ ಅಂತ ಹೇಳ್ಬಿಟ್ಟು. ಹಾಗೆ ಹಣ್ಣೆಲ್ಲ ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ನಾಳೆ ಕಾರವಾರ ಸಂತೆಗ್ ಹೋಗ್ತಾರಂತೆ. ನಮ್ಮನೆಯವ್ರು ಕೇಳ್ತಾ ಇದ್ರು, ಎಲ್ಲೆಲ್ಲಿ ಹೋಗ್ತೀರಿ ನೀವು ಅಂತ. ಅಂದ್ರೆ ಆ ಯಾವ್ಯಾವ ವಾರ ಎಲ್ಲೆಲ್ಲಿ ಸಂತೆ ಇರತ್ತಲ್ವಾ ಅವ್ರಲ್ಲೆಲ್ಲ ಹೋಗ್ತಾರಂತೆ ಹೇಳ್ತಾ ಇದ್ರು ಇವ್ರ ಹತ್ರ. ಸಂತೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮನೆ ಕಡೆ ಹೊರಟ್ವಿ.
ಇವಾಗ ತಾನೇ ಮನೆಗೆ ಬಂದೆ, ಗಂಟೆ ಹನ್ನೊಂದು ಹತ್ತು ಕಾಲಿಗೆ ಹೊರಟಿದ್ದೀವಿ. ಹನ್ನೊಂದು ಗಂಟೆ ಅಷ್ಟರಲ್ಲಿ ಮನೆಗೆ. ಫುಲ್ ಸಂತೆ ಏನು ಓಡಾಡಲಿಲ್ಲ ಇವತ್ತು. ಫುಲ್ ಸಂತೆ ಓಡಾಡಿದ್ದಿದ್ರೆ <laughs> ಇಷ್ಟೊತ್ತಿಗೆ ಬಂದು ಮನೆ ತಲುಪ್ತಾ ಇರಲಿಲ್ಲ. ಮೇನಾಗಿ ಈರುಳ್ಳಿ ಎಲ್ಲ ಖಾಲಿ ಆಗಿತ್ತು. ಖಾಲಿ ಅಂದರೆ ಸ್ವಲ್ಪ ಸ್ವಲ್ಪ ಇತ್ತು, ನೆಕ್ಸ್ಟ್ ವೀಕ್ವರೆಗೂ ಬರಲಿಕ್ಕಿಲ್ಲ ಅಂತ ಹೋಗಿತ್ತು.
ಮೊದ್ಲಿಗ್ ಬಂದಿದ್ದೆ, ಕೈಕಾಲ್ ಮುಖ ಎಲ್ಲ ತೊಳ್ದು ನಾನು ಅನ್ನಕ್ಕಿಟ್ಟೆ. ಹಾಗೇನೆ ಸ್ವಲ್ಪ ರವಾ ಎಲ್ಲ ಬಿಸ್ಲಿಗಿಡೋದಿತ್ತು, ಬಿಸ್ಲಿಗೆಲ್ಲ ಇಟ್ಬಿಟ್ ಬಂದು ಸ್ವಲ್ಪ ತರಕಾರಿನ ಆವಾಗ್ಲೇ ತೆಗ್ದಿದ್ದೆ, ಇನ್ನ ಸ್ವಲ್ಪ ಇತ್ತು, ಎಲ್ಲ ಜೋಡ್ಸಿ ಇಡ್ತಾ ಇದ್ದೆ ನಾನು. ಟೊಮೆಟೊ ಇವತ್ತು ಮೂವತ್ತು ರೂಪಾಯಿ ಆಗಿತ್ತು, ಆಲೂಗಡ್ಡೆ ಕೂಡ ಮೂವತ್ತಾಗಿತ್ತು, ಈರುಳ್ಳಿ ಎರಡ್ ಕೆಜಿ ತಗೊಂಡ್ರೆ ಐವತ್ ರೂಪಾಯಿ ಅಂತ ಹೇಳ್ತಾ ಇದ್ರು.
ಹಾಗೆ ಇವತ್ತು ಊಟಕ್ಕೆ ನಾನು ಪುಳಿಯೋಗರೆ ಮಾಡ್ತಾ ಇದ್ದೀನಿ. ತುಂಬಾ ದಿನದಿಂದ ನನ್ಗೆ ಅನ್ನ ಸಾರು ತಿಂದು ತಿಂದು ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ಊಟಕ್ಕೆ ಪುಳಿಯೋಗರೆ ಮಾಡ್ಬಿಡೋಣ ಅಂತ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಅಂತ ಅಲ್ಲ, ಈ ಪುಳಿಯೋಗರೆ ಪಲಾವ್ ಏನೇ ಮಾಡಿದ್ರು ನಾನು ಎರಡು ಹೊತ್ತಿಗೂನು ಮಾಡ್ಬಿಡ್ತೀನಿ. ನಾವು ಸಾಮಾನ್ಯವಾಗಿ ರೈಸ್ ತಿನ್ನೋದೇ ಜಾಸ್ತಿ ಅಲ್ವಾ, ಈ ಚಪಾತಿ ರೊಟ್ಟಿ ಎಲ್ಲ ಮಾಡೋದಿಲ್ಲ. ನಮ್ಮ ಉತ್ತರ ಕನ್ನಡ ಕಡೆ ಹಾಗೇನೆ ಸಾಮಾನ್ಯವಾಗಿ ಎಲ್ಲರೂನು ಅನ್ನ ತಿನ್ನೋದೇ ಜಾಸ್ತಿ. ಪುಳಿಯೋಗರೆ ಕೂಡ ರೆಡಿ ಆಯ್ತು. ಅಷ್ಟ್ರಲ್ಲಿ ನಮ್ಮನೆಯವ್ರು ಬಂದಿದ್ದು ಸೌಂಡ್ ಕೇಳ್ತು. ಸಾನು ಪಾಪು ಅಲ್ಲೇನೋ ಕಾಮಿಡಿ ಮಾಡಿದ್ನಂತೆ, ನಮ್ಮನೆಯವರು ಬಂದು ಹೇಳ್ಕೊಂಡು ನಗ್ತಾ ಇದ್ರು. ಎಷ್ಟೇ ಬೇಜಾರಿರ್ಲಿ ಮನ್ಸಲ್ಲಿ, ಎಷ್ಟೇ ನೋವಿರ್ಲಿ, ನನ್ ಮಗನ್ ನೋಡಿದ ತಕ್ಷಣ ಎಲ್ಲಾ ಕೂಡ ಮರ್ತು ಹೋಗ್ತದೆ. ಅವನು ಒಂದೆರಡು ಮಾತ್ ಕೇಳಿದ್ರು ಸ್ನೇಹಿತರೆ. ಹಾಗೆ ಊಟಕ್ ಬಡಿಸ್ತಾ ಇದ್ದೀನಿ. ಊಟ ಎಲ್ಲ ಮಾಡ್ಕೊಂಡು ಸಿಗ್ತೀನಿ ಹಾಗೇನೆ. ಅದೆಲ್ಲಿಂದ ಬಂತು?
ಹ್ಮ್ ಕಿಟಕಿಯಿಂದ.
ಕಿಟಕಿಯಿಂದ ಬಂತು. ಮಗ ಎಲ್ಲ ಹೊರಟೆ ಇವತ್ತೆ?
ಹ್ಮ್
ಎಲ್ಲ ಹೋಗ್ತೆ? ಎಲ್ಲೂ ಹೋಗುದಿಲ್ವೇ? ಮನೇಲೇ ಇರ್ತೀಯೇ?
ಹ್ಮ್
ಹೌದು ಮಗ. ಸುಳ್ಳು ಹೇಳಿಕ್ಕಿಲ್ಲ ಕಂದ.
ಅದೀಸ ನಾ ಇವತ್ತು ಸುಮ್ಮನೆ ವಾಚ್ ಕಟ್ಕೊಂಡಿದ್ದೆ ನೋಡಿ, ಎಲ್ಲ ಹೋಗಿ ನಾನು ನೋಡಿದೆ ನೋಡು.
ಹಾ ಹೌದು ಮಗ, ಬನೇನ್ ಹಾಕೊಂಡು ಎಲ್ಲ ಹೋಗೋಕ್ಕಾಗ್ತದಲ್ಲ ಮಗ. ಇದು ನನಗೆ ಕೊಕ್ಕಿ ಖಾರ ಚಹಾ ಬಿಸಿ ಬಿಸಿ. ರಾತ್ರಿ ಹತ್ತು ಕಾಲು. ನಾನು ಟೇಬಲನ್ನು ಇಲ್ಲಿಗೆ ಶಿಫ್ಟ್ ಮಾಡಿದ ಮೇಲೆ ಇಲ್ಲಿ ಕುತ್ಕೊಂಡು ವಿಡಿಯೋ ಎಂಡ್ ಮಾಡಿರಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೇಂಜಸ್ ಕಾಣ್ತಾ ಇದೆ ಅಲ್ವಾ, ತುಂಬ ಚೇಂಜಸ್ ಕಾಣ್ತಾ ಇದೆ ಅಲ್ವಾ ರೀ?
ಹ್ಮ್ ಹಾಗೆ ವಾಯ್ಸ್ ಓವರ್ ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ.
ಹಾಂ,
ಯಾಕಂದ್ರೆ ಇಲ್ಲಿ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದವಾಗಿಂದ ಸ್ವಲ್ಪ
ಏನು
ಎಕೋ ಜಾಸ್ತಿ ಆಗ್ತದೆ ಅಂತ ಅನಿಸ್ತದೆ ಇಲ್ಲಿ.
ಇಲ್ಲ, ನನ್ನ ವಿಡಿಯೋ ನೋಡ್ತಾ ಇಲ್ಲ ಡೈಲಿ.
ಇಲ್ಲ, ನಂಗೆ ನಾ ಅಬ್ಸರ್ವ್ ಮಾಡಿದ್ದು ಸ್ವಲ್ಪ ಎಕೋ ಜಾಸ್ತಿ ಆಗ್ತದೆ ಇಲ್ಲಿ, ಓಪನ್ ಅದಲ್ಲ.
ಯಾಕೋ ಇಲ್ಲ ರೀ, ಹಂಗೇನಿಲ್ಲ.
ಕಮೆಂಟ್ ಮಾಡಿ.
ಹ್ಞೂ, ನನಗೇನು ಹಂಗೆ ಅನ್ಸೋದಿಲ್ಲಪ್ಪ. ಮತ್ತೆ ಕಾಮೆಂಟ್ ಮಾಡಿದ್ರು ಅಲ್ಲಿ ಶಿಫ್ಟ್ ಮಾಡೋದಕ್ಕಾಗ್ತದ ರೀ? ಇಲ್ಲ, ಆ ಕಡೆ ರೂಮಲ್ಲಂತೂ ಕುತ್ಕೊಳ್ಳೋದಕ್ಕಾಗೋದಿಲ್ಲ ಇವಾಗ. ನಮ್ಮನೆ ಸುಗ್ಗಿಯಾ ಎಲ್ಲಿ?
ಹಾಂ, ಅಲ್ಲಲ್ಲ, ಅಲ್ಲಿ ಮಂಕಿ ಖುಷಿ ಸೆಲೆಕ್ಷನ್.
ಮಲ್ಲಿಕಾರ್ಜುನ. ಹಾಂ ಹಾಂ, ಖುಷಿ ಸೆಲೆಕ್ಷನ್ ಅಲ್ಲ. ಹಾಂ, ಏನಂತಂದ್ರೆ ಆ ಪಕ್ಕದಲ್ಲಿ ಒಂದು ರೂಮ್ ಇದೆ ಅಲ್ವಾ, ಅಲ್ಲಿ ಇರೋದು ಒಂದೇ ವಿಂಡೋ. ಅಲ್ಲಿ ಜಾಸ್ತಿ ಗಾಳಿ ಬರೋದಿಲ್ಲ, ವಿಪರೀತ ಶೆಕೆ ಆ ರೂಮಲ್ಲಿ. ನಾನಂತೂ ಆ ಕಡೆ ರೂಮಿಗೆ ಹೋಗೋದೇ ಇಲ್ಲ ಯಾವಾಗ್ಲೂ, ಒಂದೇ ರೂಮಲ್ಲಿ ಇರೋದು. ಇಲ್ಲಾಂತಂದ್ರೆ ಆ ಕಡೆ ರೂಮಲ್ಲಿ ಇಡ್ಬೋದಿತ್ತು ಈ ಲ್ಯಾಪ್ಟಾಪ್ ಟೇಬಲ್ ಅನ್ನ. ಇವಾಗಂತೂ ಕುತ್ಕೊಂಡೆಲ್ಲ ಅಲ್ಲಿ ವಾಯ್ಸ್ ಓವರ್ ಕೊಡೋದಕ್ಕೆ ಆಗೋದೇ ಇಲ್ಲ, ಅಷ್ಟೊಂದು ಶೆಕೆ. ಫ್ಯಾನ್ ಅಂತೂ ಹಾಕಿದ್ರು ಸರಿ, ಬಿಟ್ರು ಸರಿ ಅಲ್ವಾ ರೀ?
ಹ್ಮ್
ಬಹಳ ದಿನ ಆಗಿತ್ತು ನಾನು ವಿಡಿಯೋ ಹಾಕ್ದೇನೆ. ಒಂದಿಷ್ಟು ರೀಸನ್ಸ್ ಇದೆ ಸ್ನೇಹಿತರೆ, ಖಂಡಿತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.